ಇನ್ನು ಸಾರಿಗೆ ನೌಕರರು ರಾಜ್ಯ ಸರ್ಕಾರದ ಮುಂದೆ ಬಹಳಷ್ಟು ಬೇಡಿಕೆಗಳನ್ನ ಇಟ್ಟು ಮುಷ್ಕರವನ್ನ ಮಾಡ್ತಾ ಇದ್ದಾರೆ. ಬೆಳಗ್ಗೆಯಿಂದಲೂ ಪ್ರಯಾಣಿಕರ ಕಷ್ಟವನ್ನ ನೋಡ್ಲಿಕ್ಕೆ ಆಗ್ತಾ ಇಲ್ಲ, ಬಸ್ಗಳ ವ್ಯವಸ್ಥೆ ಸರಿಯಾಗಿಲ್ಲ, ಪೇಷಂಟ್ಗಳಾಗಿರ್ಬೋದು, ಹಳ್ಳಿಯಿಂದ ಬರ್ತಿರೋ ಜನಗಳಿಗಾಗಿರ್ಬೋದು, ಎಲ್ರಿಗೂ ಕೂಡ ಒಂದ್ ರೀತಿಯಾಗಿ ತೊಂದರೆ ಆಗ್ತಾನೆ ಇದೆ. ಸೊ ಬನ್ನಿ ಇಲ್ಲಿ ಆ, ಪ್ರಯಾಣಿಕರಿದ್ದಾರೆ, ಮಾತನಾಡ್ಸ್ತಾ ಹೋಗೋಣ. ಸರ್ ನಮಸ್ತೆ.
ನಮಸ್ಕಾರ.
ಸರ್ ನಿಮ್ಮ ಹೆಸರು?
ಜೇಮ್ಸ್ ಅಂತ.
ಸರ್ ಇವಾಗ ಈ ನಿಮ್ಗೆ ಆಲ್ರೆಡಿ ಗೊತ್ತಿದೆ ಮುಷ್ಕರ ಕೂಡ ನಡೀತಾ ಇದೆ, ಬಹಳಷ್ಟು ಪ್ರಯಾಣಿಕರು ಪರದಾಡ್ತಾ ಇದ್ದಾರೆ. ಸರ್ ಏನ್ ಹೇಳ್ತೀರಾ ಈ ಬಗ್ಗೆ ಮತ್ತು ಸರ್ಕಾರದ ಬಗ್ಗೆ ಏನ್ ಹೇಳ್ತೀರಾ?
ಅಲ್ಲ, ಪ್ರಯಾಣಿಕರು ಫಸ್ಟ್ ಪರದಾಡ್ತಾ ಇಲ್ಲ ಅನ್ಕೊಳ್ತೀನಿ. ಯಾಕಂದ್ರೆ ಸುಮಾರು ಬಸ್ಗಳು, ಪ್ರೈವೇಟ್ ಬಸ್ಗಳು ನೋಡಿ, ಇಲ್ಲೆಲ್ಲ ನೋಡಿ, ಇಲ್ಲೆಲ್ಲ ನಿಂತ್ಕೊಂಡಿದ್ದಾವೆ. ಸೊ ಪ್ರೈವೇಟ್ ಸರ್ವಿಸ್ ವೆಹಿಕಲ್ಸ್ ತುಂಬಾ ಜನಕ್ಕೆ ಹೆಲ್ಪ್ ಮಾಡ್ತಾ ಇದ್ದಾರೆ. ಸೊ ಅದು ಆಲ್ರೆಡಿ ಲಾಸ್ಟ್ ವೀಕು ನಮ್ಮ ಟ್ರಾನ್ಸ್ಪೋರ್ಟ್ ಕಮಿಷನರ್ ಅವರು ಹೇಳಿದ್ದಾರೆ, ಎಲ್ಲ ಪ್ರೈವೇಟ್ ಸರ್ವಿಸ್ ವೆಹಿಕಲ್ ಟೂರಿಸ್ಟ್ ಆಗಲಿ, ಪಿ ಎಸ್ ಪಿ ಆಗಿರ್ಬೋದು, ಸಿ ಸಿ ಪರ್ಮಿಟ್ ಆಗಿರ್ಬೋದು, ಇಲ್ಲ ಆಲ್ ಇಂಡಿಯಾ ಪರ್ಮಿಟ್ ಆಗಿರ್ಬೋದು, ಎಲ್ಲರಿಗೂ ನಾವು ಪರ್ಮಿಷನ್ ಕೊಟ್ಟಿದ್ದೀವಿ, ಬಸ್ ಸ್ಟ್ಯಾಂಡ್ ಹೋಗಿ ಪಿಕಪ್ ಮಾಡಿ ಪ್ಯಾಸೆಂಜರ್ಗೆ ತೊಂದರೆ ಆಗಬಾರ್ದು ಅಂತ ಹೇಳಿದ್ದಾರೆ. ಸೊ ಅದಕ್ಕೋಸ್ಕರ ನಾವು ಸಪೋರ್ಟ್ ಮಾಡ್ತಾ ಇದ್ದೀವಿ, ಪ್ಯಾಸೆಂಜರ್ ತೊಂದರೆ ಆಗಬಾರ್ದು ಅಂತ ಹೇಳ್ಬಿಟ್ಟು. ಓಕೆ
ಸರ್ ಇವಾಗ ಸರ್ಕಾರದವರು ಫ್ರೀ ಬಸ್ ಮಾಡ್ತಾರೆ, ಫ್ರೀ ಬಸ್ ಮಾಡಿದಾಗ ಖಾಸಗಿ ಅವರೇನೆ ವಿರೋಧ ಮಾಡ್ತಾರೆ, ನಿಮ್ಮಿಂದ ನಮ್ಮ ಬಿಸ್ನೆಸ್ ಹಾಳಾಗ್ತಾ ಇದೆ, ನಮ್ಮ ಜೀವನಕ್ಕೆ ನೀವು ಹಾಳು ಮಾಡ್ತಾ ಇದ್ದೀರಾ ಅಂತ. ಇವತ್ತು ಅದೇ ಖಾಸಗಿ ಬಸ್ನ ರೋಡ್ ರೋಡ್ಗೆ ಇಳಿಸಿದ್ದಾರೆ, because ಯಾಕೆ ಅಂತ ಹೇಳಿದ್ರೆ ಸರ್ಕಾರಿ ಬಸ್ ಅವ್ರು ಮುಷ್ಕರ ಮಾಡ್ತಿದ್ದಾರೆ ಅಂತ. ಇದ್ರ ಬಗ್ಗೆ ಏನ್ ಹೇಳ್ತೀರಾ ಸರ್?
ನೋಡಿ, ಇದ್ರ ಬಗ್ಗೆ ಏನು ಹೇಳಬೇಕು ಅಂತ ಹೇಳಿದ್ರೆ, ನಾವು ಬಸ್ ಹಾಕೋದಕ್ಕೆ ರೆಡಿ. ಪ್ರೈವೇಟ್ ಸರ್ವಿಸ್ನವರು ಸುಮಾರು ಜನ ಇದ್ದಾರೆ ಇಲ್ಲಿ, ದೊಡ್ಡ ದೊಡ್ಡವರೆಲ್ಲ ಇದ್ದಾರೆ, ಎಲ್ಲರೂ ಬಸ್ ಹಾಕಕ್ಕೆ ಹಾಕಕ್ಕೆ ರೆಡಿ. ಈ ಗೌರ್ಮೆಂಟ್ ಬಸ್ ಬೇಕಾದ್ರೆ ಸ್ಟಾಪ್ ಮಾಡ್ಬಿಡ್ಲಿ. ಓಕೆ, ಇದು ಬಂದ್ಬಿಟ್ಟು ಟೂ ತೌಸಂಡ್ ಸಿಕ್ಸ್ಟೀನ್ ಸೆವೆಂಟೀನಲ್ಲಿ ಅನ್ಕೊಳ್ತೀನಿ. ನಮಗೂ ಆಪ್ಷನ್ ಇತ್ತು ಆ ಥರ ಪ್ರೈವೇಟ್ ಸರ್ವಿಸ್ ಅವರು ಗಾಡಿ ಹಾಕಿ ನಮಗೆ ಕಿಲೋಮೀಟರ್ಗೆ ಇಷ್ಟು ಕೊಡ್ತೀನಿ ಅಂತ ಹೇಳ್ಬಿಟ್ಟು ಡ್ರೈವರ್ ನಾವು ಹಾಕೊಳ್ತಾ ಇದ್ವಿ, ಕಂಡಕ್ಟರ್ ಅವ್ರು ಇರ್ತಾ ಇದ್ರು. ಆ ಸ್ಕೀಮ್ನ ತಿರ್ಗಾ ತಗೊಂಬಂದ ಅಂತ ಹೇಳಿದ್ರೆ ಇಲ್ಲಿ ಯಾರಿಗೂ ತೊಂದರೆ ಆಗೋದಿಲ್ಲ. ಒಂದು ಸೆಕೆಂಡ್ ಪಾಯಿಂಟ್ ಬಂದ್ಬಿಟ್ಟು ಇವರು ಫ್ರೀ ಕೊಟ್ಟಿದ್ದಾರಲ್ಲ, ಅದನ್ನ ಸ್ಟಾಪ್ ಮಾಡಬೇಕು. ಆ ಫ್ರೀ ಕೊಟ್ಬಿಟ್ಟು ಅದೇನಿದೆ, ಅದು ಏನು ಮೈನಸ್ ಆಗ್ತಾ ಇದೆ, ಅದು ಬಂದ್ಬಿಟ್ಟು ನಾವು ನಾವು ಕಟ್ಟೋ ಟ್ಯಾಕ್ಸ್ ಅಮೌಂಟಲ್ಲಿ ಅದನ್ನ ಪ್ಲಸ್ ಮಾಡ್ಕೊಳ್ತಾ ಇದ್ದಾರೆ. ಅದನ್ನ ಕಂಪ್ಲೀಟ್ ಸ್ಟಾಪ್ ಮಾಡಬೇಕು. ಅದು ಲೇಡೀಸ್ ಆಗಿರಲಿ, ಜೆಂಟ್ಸ್ ಆಗಿರಲಿ, ಯಾರಿಗಾನ ಆಗಿರಲಿ, ಅದನ್ನ ಸ್ಟಾಪ್ ಮಾಡಿದ್ರೆ ಪ್ರೈವೇಟ್ ಸರ್ವಿಸ್ ವೆಹಿಕಲ್ನವರು ಉಳ್ಕೊಳ್ತಾರೆ, ಇಲ್ಲ ಅಂದ್ರೆ ಹಾಳ ಹೋಗ್ತಾರೆ. ಇವಾಗ ಏನಾಗಿದೆ ಅಂದ್ರೆ ಒಂದು ಕಣ್ಣಿಗೆ ಬೆಣ್ಣೆ, ಒಂದು ಕಣ್ಣಿಗೆ ಸುಣ್ಣ ಆಗಿದೆ. ಅಂದ್ರೆ ಒಬ್ರು ಬದುಕೋಬೇಕು, ಒಬ್ರು ಸಾಯ್ಬೇಕು, ಆ ಥರ ಆಗಿದೆ. ಸೊ ಗೌರ್ಮೆಂಟ್ ಸರ್ಕಾರ ಇದಕ್ಕೆ ಮುನ್ನೆತ್ಕೊ ಮುನ್ನೆತ್ಕೊ ಕ್ರಮ ತಗೊಂಡು ಇಬ್ಬರಿಗೂ ಈಕ್ವಲ್ ಆಗಿ ಕೊಡಬೇಕು. ಅಂದ್ರೆ ಪ್ರೈವೇಟ್ ಸರ್ವಿಸ್ ಅವ್ರಿಗೂ ಬದುಕಬೇಕು, ಪ್ಲಸ್ ಗೌರ್ಮೆಂಟ್ನವರು ಬದುಕಬೇಕು. ಆ ರೀತಿ ಒಂದು ಇದು ಮಾಡಬೇಕು. ಇವಾಗ ವೋಟ್ ಬ್ಯಾಂಕಿಂಗ್ಗೋಸ್ಕರ ಇವ್ರು ಏನ್ ಬೇಕಾದ್ರೂ ಮಾಡ್ತಾರೆ. ಇವಾಗ ಹೆಂಗ್ ಹೆಣ್ಮಕ್ಳಿಗೆ ಫ್ರೀ ಕೊಟ್ಟ ಅಂತ ಹೇಳಿದ್ರೆ ಹೆಣ್ಮಕ್ಳು ಜಾಸ್ತಿ ಓಟ್ ಹಾಕಕ್ಕೆ ಶುರು ಮಾಡ್ತಾರೆ, ಯಾಕಂದ್ರೆ ಫ್ರೀ ಕೊಟ್ಟಿದ್ದಾರೆ ಅಂತ. ಅದನ್ನೇ ಕ್ಯಾನ್ಸಲ್ ಮಾಡ್ದ ಅಂತ ಹೇಳಿದ್ರೆ ಅವರೇ ವಿರುದ್ಧವಾಗಿ ಮಾತಾಡ್ತಾರೆ. ಸೊ ಆ ಥರ ಆಗಿದೆ. ಎಲ್ಲರಿಗೂ ಈಕ್ವಲ್ ಆಗಿರ್ಬೇಕು. ಯಾಕಂದ್ರೆ ಟ್ಯಾಕ್ಸ್ ಪೇಯರ್ಸ್ ಇಲ್ಲಿ ಗೌರ್ಮೆಂಟ್ ರನ್ ಮಾಡಕ್ ಆಗ್ತಾ ಇರೋದು. ಆಸ್ ಎ ಟ್ಯಾಕ್ಸ್ ಪೇಯರು ನನಗೆ ಗೊತ್ತಾಗ್ತದೆ ಎಷ್ಟು ಪೇ ಎಷ್ಟು ಕಷ್ಟ ಬಿದ್ದು ನಾನು ಪೇ ಮಾಡ್ತಾ ಇದ್ದೀನಿ ಟ್ಯಾಕ್ಸ್ ಅಂದ್ಬಿಟ್ಟು. ಬಟ್ ನನಗೆ ಸೌಕರ್ಯ ಇಲ್ಲ ಇಲ್ಲಿ, ಸೌಕರ್ಯನೇ ಇಲ್ಲ. ಸೌಕರ್ಯ ಎಲ್ಲ ಕೊಟ್ಬಿಟ್ಟು ನನಗೆ ಟ್ಯಾಕ್ಸ್ ಅಷ್ಟೊಂದು ಟ್ಯಾಕ್ಸ್ ಕಟ್ಟಬೇಕು ಮತ್ತೆ. ಸೊ ನಮ್ಮ ಸ್ನೇಹಿತರು ಹೇಳ್ದಂಗೆ all over India Karnataka is the highest tax bus ಬಸ್ಸಲ್ಲಿ, ಟೂರಿಸ್ಟ್ ಬಸ್ಸಲ್ಲಿ we are the highest payers in Karna in India. So ಆ ಥರ ಟ್ಯಾಕ್ಸ್ ಕಮ್ಮಿ ಮಾಡೋದು ಇಲ್ಲ ಇವರು, ಪ್ಲಸ್ ಫ್ರೀ ಕೊಡ್ತಾನೆ ಇರ್ತಾರೆ. ಆ ಟ್ಯಾಕ್ಸ್ ಅಮೌಂಟ್ ಎತ್ತಿ ಇವರು ಇವ್ರ ಕಿಟಿಗೆ ಹಾಕೊಳ್ತಾ ಇರ್ತಾರೆ. ಅಂದ್ರೆ ಅಲ್ಲಿ ಸರಿ ಮಾಡ್ಬೇಕಲ್ಲ, ಇಲ್ಲಿ ಮೈನಸ್ ಆಗ್ತಾ ಇರುತ್ತೆ, ಅದನ್ನ ಇಲ್ಲಿ ಸರಿ ಮಾಡಬೇಕು. ಅದಕ್ಕೋಸ್ಕರ ಈ ತಂತ್ರ ಉಪಯೋಗಿಸ್ ಉಪಯೋಗಿಸ್ತಾ ಇದ್ದಾರೆ. ಇದನ್ನ ಇದಕ್ಕೆ ಕಡಿವಾಣ ಹಾಕ್ಬೇಕು ಅಂತ ಹೇಳ್ಬಿಟ್ಟು ನನ್ನ ಅನಿಸಿಕೆ.
Thank you sir.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೀನಿ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.